Hi friends, welcome back my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಬಂದು ಮಂಗಳವಾರ ಮತ್ತು ಬುಧವಾರದ ವ್ಲಾಗ್ ಆಗಿರುತ್ತೆ. ಮಂಗಳವಾರ ಅಮಾವಾಸ್ಯೆ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಬೇಗನೆ ಎದ್ದು ತಿಂಡಿಗೆ ಏನೇನು ಬೇಕೋ ಎಲ್ಲ ಪ್ರಿಪೇರ್ ಮಾಡಿಕೊಂಡೆ. ತಿಂಡಿ ಬಂದು ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ ಮಾಡಿದ್ದೆ. ಸೊ ಆದಷ್ಟು ನಮ್ಮನೇಲಿ ಬೇಗನೆ ಹೊಟ್ಟೆ ಹಶ್ವಾಗ್ಬಿಡುತ್ತೆ. ಬೆಳಗಿನ ಬ್ರೇಕ್ಫಾಸ್ಟ್ ಬೇಗ ಆಗಿಬಿಡಬೇಕು, ಒಂದು ಎಂಟು ಗಂಟೆಗೆ ಒಳಗೆ ಆಗಿಬಿಡಬೇಕು. ಸೊ ನನ್ನ ಮಗನಿಗೆ ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಸ್ವಲ್ಪ ಒಂದು ಟೀ ಲೋಟದಷ್ಟು ಹಾಲು ಕೊಡ್ತೀನಿ. ಹಾಲೆಲ್ಲ ಕುಡ್ದಾದ್ಮೇಲೆ ಸ್ವಲ್ಪ ಇವಾಗ ತಿಂಡಿ ಪ್ರಿಪೇರ್ ಮಾಡಿದ್ನಲ್ವ, ಸೊ ಈಗ ತಿಂಡಿಯನ್ನು ಅವನಿಗೆ ಹಾಕ್ಕೊಡ್ತೀನಿ. ಅವನು ತಿಂಡಿ ತಿನ್ನೋ ಒಳಗೆ ನಾನು ಸ್ವಲ್ಪ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಅವನಿಗೆ ಈ ರೀತಿ ಚಪಾತಿ ಮತ್ತು ರೊಟ್ಟಿ ಈ ರೀತಿ ಐಟಮ್ ಕೊಟ್ಬಿಟ್ರೆ ಅವನೊಬ್ಬನೇ ತಿಂತಾನೆ. ರೈಸ್ ಐಟಮ್ ತಿನ್ನೋದು ತುಂಬಾ ಕಮ್ಮಿ. ಮಧ್ಯಾಹ್ನ ಏನಾದರೂ ರೈಸ್ ಐಟಮು ಅವನೇ ತಾನಾಗಿ ರೈಸ್ ಐಟಮ್ ತಿನ್ನಲ್ಲ, ನಾನೇ ತಿನ್ನಿಸ್ಬೇಕಾಗುತ್ತೆ ರೈಸ್ ಐಟಮ್ಗಳಾದರೆ. ಸೊ ಈ ಥರ ಚಪಾತಿ ಆದರೆ ಒಬ್ಬನೇ ನೀಟಾಗಿ ತಿಂದ್ಬಿಡ್ತಾನೆ. ಅವ್ನಿಗೆ ಫೇವ್ರೆಟ್ ಫುಡ್ ಅಂದರೆ ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ ತುಂಬಾ ಇಷ್ಟ ಅವನಿಗೆ. ನಿಮ್ಮ ಮಕ್ಕಳಿಗೆ ಯಾವುದು ಫೇವ್ರೆಟ್ ಫುಡ್ ಅಂತ ನೀವು ಕಮೆಂಟ್ ಮೂಲಕ ತಿಳ್ ತಿಳಿಸಿ. ನಾನೀಗ ಪೂಜೆಗೆ ಏನೇನು ಬೇಕೋ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಪೂಜೆನೂ ಸಹ ಮಾಡಿದ್ದೀನಿ. ಸಾಕಷ್ಟು ಜನ ನಮ್ಮ ಮನೆಗೆ ಬಂದಾಗ ಕೇಳ್ತಾ ಇದ್ರಿ, ಕುದುರೆ ಲಾಳನ ಯಾಕೆ ಹಾಕಿದ್ದೀರಾ ಅಂತ. ಕುದುರೆ ಲಾಳ ಹಾಕೋದ್ರಿಂದ ಮನೆಗೆ ತುಂಬಾ ಬೆನಿಫಿಟ್ ಇದೆ.
ಕುದುರೆಯ ಲಾಳವನ್ನು ರಕ್ಷಣೆ ಮತ್ತು ಅದೃಷ್ಟದ ಸಂಕೇತ ಅಂತ ಕರೀತಾರೆ. ಆದಷ್ಟು ಮನೆಯಲ್ಲಿ ಮುಂಭಾಗದಲ್ಲಿ ನಾವು ಕುದುರೆ ಲಾಳವನ್ನು ಹಾಕುವುದರಿಂದ ಮನೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಸಹ ಕಾಣೋದಿಲ್ಲ. ಹಣದ ಸಮಸ್ಯೆ ಆಗಿರ್ಬೋದು ಮತ್ತು.
ದೃಷ್ಟಿದೋಷ ನಿವಾರಣೆ ಆಗಿರ್ಬೋದು, ಪ್ರತಿಯೊಂದಕ್ಕೂ ಸಹ ಕುದುರೆ ಲಾಳವನ್ನು ಬೈ ಬಳಸ್ತಾನೆ ಇರ್ತಾರೆ. ಸೊ ಹಾಗಾಗಿ ನಾವು ಸಹ ಒಂದು ಕುದುರೆ ಲಾಳವನ್ನು ಇಟ್ಕೊಂಡಿದ್ವಿ. ಈ ಕುದುರೆ ಲಾಳವನ್ನು ನಾವು ಆನ್ಲೈನ್ ಮೂಲಕನೂ ಸಹ ಪರ್ಚೇಸ್ ಮಾಡ್ಕೋಬೋದು, ಮತ್ತು ರೋಡ್ ಸೈಡು ಸಹ ಮಾರ್ತಾ ಇರ್ತಾರೆ, ಅಲ್ಲೂ ಸಹ ನಾವು ತಗೋಬೋದು. ಇನ್ನೇನು ಇವಾಗ ಸ್ಕೂಲೆಲ್ಲ ಓಪನ್ ಆಗಿದೆ, ನಾವು ಸ್ಕೂಲಿಗೆ ಸೇರಿಸ್ಬೇಕಲ್ವ, ಸೊ ಹಾಗಾಗಿ ಪಾಸ್ಪೋರ್ಟು ಬೇಕಾಗಿತ್ತು. ಹಾಗಾಗಿ ನಾವಿಲ್ಲಿ ಫೋಟೋ ಸ್ಟುಡಿಯೋಗೆ ಬಂದಿದ್ವಿ, ನಮ್ಮ ಮಗನಿಗೆ ಫೋಟೋ ತೆಗ್ಸೋಣ ಅಂತ. ಈ ವಿಡಿಯೋ ಎಲ್ಲಾದರೂ ಅವನು ದೊಡ್ಡವನಾದಾಗ ವಿಡಿಯೋ ನೋಡಿಬಿಟ್ರೆ ಅವನಿಗೆ ತುಂಬ ಖುಷಿ ಪಟ್ಬಿಡ್ತಾನೆ, ನಮ್ಮ ಮಮ್ಮಿ ಈ ರೀತಿ ಒಂದು ವಿಡಿಯೋ ಮಾಡಿ ಹಾಕಿದ್ದಾರೆ ಯೂಟ್ಯೂಬಲ್ಲಿ ಅಂತ. ಹಾಗಾಗಿ ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ನಾನು ಸ್ವಲ್ಪ ಒಂದು ವಿಡಿಯೋ ಮಾಡಿಕೊಂಡೆ. ನನ್ನ ಮಗ ಅಂತೂ ಒಂದಾದ್ರೆ ಕೂಡ್ತಾ ಇರಲಿಲ್ಲ, ಒಂದಾದ್ರೆ ನಿಂತ್ಕೊಳ್ತಾ ಇರಲಿಲ್ಲ. ಅವನು ಒಂದು ಕ್ಷಣ ಏನಾದರೂ ಕಾಣಿಸ್ಲಿಲ್ಲ ಅಂದರೆ ತುಂಬಾ ಭಯ ಪಡ್ತಾಯಿದ್ದೆ. ಇವಾಗ ಅವನಿಗೆ ಸ್ಕೂಲಿಗೆ ಸೇರಿಸ್ತಾ ಇದ್ದೀವಿ. ಫಸ್ಟ್ ಟೈಮ್ ಇವಾಗ ಫ್ರೀ ನರ್ಸರಿಗೆ ಸೇರಿಸ್ತಾ ಇದ್ದೀವಿ. ಸ್ಕೂಲ್ಗೆ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಹುಟ್ಟಿದ್ದು ಒಂದು ನಾವು ಶಿಕಾರಿಪುರಕ್ಕೆ ಬಂದಾಗ ಒಂಬತ್ತು ತಿಂಗಳು ಪಾಪು ಇದ್ದ, ಅವಾಗ ಕರ್ಕೊಂಬಂದಿದ್ದು ಅವನಿಗೆ. ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೆ ಅವನ್ನ. ಆದಷ್ಟು ನಾನು ಯಾರ ಹತ್ರನೂ ಸಹ ಕಳಿಸ್ತಾ ಇರಲಿಲ್ಲ.
ನೋಡಬೇಕು ಸ್ಕೂಲಿಗೆ ಹೋದಾಗ ಯಾವ ರೀತಿ ಇರ್ತಾನೆ ಅಂತ. ನೋಡಿ, ಫೋಟೋ ಈ ರೀತಿ ಇದೆ. ಫೋಟೋ ಎಲ್ಲ ತಗೊಂಡು ಈಗ ನಾವು ಕಾಲೇಜಿಗೆ ಹೊರಟಿದ್ದೀವಿ.
ನಮ್ಮ ಹಸ್ಬೆಂಡ್
ವರ್ಕ್ ಮಾಡೋ ಕಾಲೇಜಲ್ಲೇ ನನ್ನ ಮಗನೂ ಸಹ ಸೇರಿಸ್ತಾ ಇರೋದು. ಅಲ್ಲಿ ರೆಸಿಡೆಂಟಲ್ ಸ್ಕೂಲು ತುಂಬಾ ಚೆನ್ನಾಗಿದೆ. ಸೊ ಹಾಗಾಗಿ ಅಲ್ಲೇ ಸೇರಿಸೋಣ, ಯಾಕಂದರೆ ಹತ್ರ ಚೆನ್ನಾಗಿರುತ್ತೆ. ನಮ್ಮ ಮನೆಯವರು ಸಹ ಅಲ್ಲೇ ಇರ್ತಾರೆ. ಏನಾದರೂ ತೊಂದರೆ ಆದರೂ ಸಹ ಅಲ್ಲಿ ನೋಡ್ಕೊತಾರೆ, ಚೆನ್ನಾಗಿ ನೋಡ್ಕೊತಾರೆ. ಅಲ್ಲಿ ಕಾಲೇಜ್ ತುಂಬಾ ಚೆನ್ನಾಗಿದೆ. ಹಾಗಾಗಿ ಇಲ್ಲಿಗೆ ಬಂದ್ವಿ. ಇವನಿಗೆ, ನನ್ನ ಮಗನಿಗೆ ಅಪ್ಪ ಅಮ್ಮ ಜೊತೆಗೆ ಬೆಳೆದು ತುಂಬಾ ಇದಾಗ್ಬಿಟ್ಟಿತ್ತು ಅವನು. ಅಲ್ಲಿ ಅಜ್ಜಿ ಮನೆಗೂ ಸಹ ಅವನು ಜಾಸ್ತಿ ದಿನ ಇರೋದಿಲ್ಲ, ನಮ್ಮ ಅಮ್ಮ ಮನೆಗೂ ಇರೋಲ್ಲ. ನಾವು ಇಬ್ಬರಿದ್ರೆ ಮಾತ್ರ, ನಾನು ನನ್ನ ಹಸ್ಬೆಂಡು ಇಬ್ಬರಿದ್ರೆ ಮಾತ್ರ ಅವನು ಇರೋದು. ಯಾವತ್ತೂ ಸಹ ನಮ್ಮನ್ನು ಬಿಟ್ಟಿಲ್ಲ ಅವನು. ನೋಡಬೇಕು ಸ್ಕೂಲಿಗೆ ಹೋದಾಗ ಯಾವ ರೀತಿ ಇರ್ತಾನಂತ. ಜಸ್ಟ್ ಈಗ ಬುಧವಾರ ದಿನ ಅಡ್ಮಿಷನ್ ಮಾಡಿಸಿ ಗುರುವಾರ ದಿನ ಸ್ಕೂಲಿಗೆ ಸೇರಿಸೋಣ ಅಂತ ಐಡಿಯಾ ಮಾಡಿಕೊಂಡು ಈಗ ಬುಧವಾರ ಅಡ್ಮಿಷನ್ ಮಾಡ್ಸೋಕ್ಕೆ ಬಂದಿದ್ವಿ. ಸೋಮವಾರನೇ ಅಡ್ಮಿಷನ್ ಮಾಡಿಸೋಣ ಅಂತ ಅಂದ್ಕೊಂಡ್ವಿ, ಬಟ್ ಅಮಾವಾಸ್ಯೆ ಹತ್ತತ್ರ ಇನ್ನೇನು ಮಂಗಳವಾರ ಅಮಾವಾಸ್ಯೆ ಇತ್ತಲ್ಲ, ಸೊ ಹಾಗೆ ಅಮಾವಾಸ್ಯೆ ದಿನ ಬೇಡ ಅಂತ ಹೇಳಿ ಬುಧವಾರ ಅಡ್ಮಿಷನ್ ಮಾಡಿಸಿ ಗುರುವಾರ ಇನ್ನೇನು ರಾಯರ ವಾರ, ಅವನು ಸಹ ಗುರುವಾರ ಹುಟ್ಟಿರೋದಲ್ವ, ಗುರುವಾರ ದಿನ ಫ್ರೆಶ್ ಆಗಿ ನೀಟಾಗಿ ಸ್ಕೂಲಿಗೆ ಕಳಿಸಿದ್ರೆ ಸಾಕು ಅಂತ ಸುಮ್ಮನೆ ಅದೇ.
ಹಾಂ, ಬಾ ಮುಂದೆ ಬಾ. ಹ್ಞೂ, ಮುಂದೆ ಬಾ, ಮುಂದೆ ಬಾ. ಇಲ್ಲಿ ನೋಡು.
ನೋಡಿ, ಈ ಸ್ಕೂಲಲ್ಲಿ ತುಂಬಾ ಚೆನ್ನಾಗಿದೆ, ಹೊಸ್ದಾಗಿ ಮಾಡಿರುವಂಥದ್ದು.
ಹ್ಞೂ,
ಒಳಗೆಲ್ಲ ತುಂಬ ಆಟ ಆಡೋಕ್ಕೆಲ್ಲ ತುಂಬಾ ಚೆನ್ನಾಗಿತ್ತು. ನೋಡಿ, ಈ ರೀತಿ ಇದೆ.
ಅದೇ ಇಲ್ಲ ಮನೆಗೆ. ಹ್ಞೂ, ತೋಲಿ. ಹಾಂ, ಕುತ್ಕೋ. ಚೆನ್ನಾಗಿದೆಯಾ ಮಗ? ಹ್ಞೂ, ಹಂಗೆ ಕುತ್ಕೋ, ಅದು ನಿನ್ನ ವೆಯ್ಟಿಗೆ ಮತ್ತೆ ಬೀಳುತ್ತನ್ಸುತ್ತೆ. ಹಾಕು, ಹಾಗೆ ಆಟ ಆಡು. ಇಷ್ಟ ಆಯ್ತಾ ಮಗ? ಹ್ಞೂ, ಅದ್ರೊಳಗೆ ಆಟ ಆಡಬೇಕು, ಅದ್ರೊಳಗೆ. ಹಾಂ, ನೀಟಾಗಿ ಹಾಕು. ಜೇ ಸೂಪರ್, ಭಾರಿ ಬ್ರಿಲಿಯಂಟ್ ಬ್ರಿಲಿಯಂಟ್ ನನ್ನ ಮಗ ಅಲ್ಲ ಮಗ? ಹ್ಞೂ, ಜಾರು. ಹ್ಞೂ, ಜಾರು. ಹ್ಞೂ, ಜಾರು. ಏ ಸೂಪರ್. ಹ್ಞೂ, ಅದರಲ್ಲೂ ಆಟ ಆಡು. ಇಷ್ಟ ಆಯ್ತಾ ನಿನಗೆ ಸ್ಕೂಲು? ಏ, ಅಲ್ಲೇ ಕೂತ್ಕೊ, ಅಲ್ಲೇ ದುಮ್ಮು ಇಲ್ಲ.
ನೀ ಸರಿ ಕೂತ್ಕೋ. ಇಲ್ಲಿ ನನ್ನ ನೋಡು, ತಲೆನೇ ಕಾಣಿಸ್ತಾ ಇದೆ. ಟ್ರೈನಲ್ಲಿ ಕೂತ್ಕೋ ಮಗ, ಅದ್ರೊಳಗೆ ಬೇಡ. ಮ್ಯಾಮ್ ಬಂದು ಮ್ಯಾಮ್ ಬಂದು ಕೂರಿಸ್ತಾರೆ. ನಾಳೆ ನಾಳೆ ಆಟ ಆಡೋಂತೆ, ಸಾಕಿವಾಗ ಹೋಗೋಣ ಬಾ. ಹ್ಞೂ ಕೂರು. ಅಯ್ಯೋ ಅಯ್ಯೋ. ಹ್ಞೂ ಬಾ ಮಗ, ಅದು ನಿನಗೆ ಅದು ನಿನಗಿಂತ ಸಣ್ಣ ಪಾಪು ಇರ್ತಾರಲ್ಲ, ಅವರು ಆಟ ಆಡೋದು ಅನ್ಸುತ್ತೆ. ಏಟಾಯ್ತಾ? ಉಲ್ಟಾ ಪಲ್ಟಾ ಕೂರ್ತಿದ್ಯೋ? ಟ್ರೈನ್ ಇರೋದು ಈ ಕಡೆ ಮುಂದೆ, ಟ್ರೈನ್ ಮುಂದೆ ಇದೆ, ಮುಂದೆ. ಹ್ಞೂ ಮುಂದೆ ಕೂರು. ಅದು ಟಾಯ್ಸ್, ಎಲಿಫೆಂಟ್, ಅದು ಊಟ ಮಾಡೋದು ಅನ್ಸುತ್ತೆ. ಮಗ ಸ್ಲಿಪ್ಪರ್ ಬಿಟ್ಬಾ ಮಗ. ಹಾಂ ಸಾಕು ಬಾ, ಸಾಕು. ಹ್ಞೂ ಹ್ಞೂ ಅದೆಲ್ಲ ಮಗ ಅಲ್ಲಿ ಜಾರ ಬಂಡಿ ಐತೆ ನೋಡಲ್ಲ, ಆಟ ಆಡ್ಕೊಂಬರೋಕೆ ಹೋಗಿ.
ಅಡ್ಮಿಷನ್ಸ್ ಎಲ್ಲ ಮಾಡಿಸಿದ್ವಿ.
ನೋಡ್ಕೊಂಡು ನಾನು ತೋರಿಸ್
ಅಡ್ಮಿಷನ್ ಆದಮೇಲೆ ಈಗ ಇನ್ನೇನು ಬ್ಯಾಗ್ ಬೇಕಲ್ವಾ, ಸೊ ಹಾಗಾಗಿ ಬ್ಯಾಗ್ ಅಂಗಡಿಗೆ ಬಂದ್ವಿ. ನೋಡೋಣ ಯಾವುದಾದ್ರೂ ಬ್ಯಾಗ್ ಚೆನ್ನಾಗಿರೋದು ಸಿಗುತ್ತೆ ಅಂತ.
ಬಾ.
ಆಲ್ಮೋಸ್ಟ್ ಅಲ್ಲಿ ಒಂದು ಎರಡು ಮೂರು ಬ್ಯಾಗ್ ಅಂಗಡಿ ಸುತ್ತಾಡಿದ್ವಿ, ಯಾವ ಬ್ಯಾಗು ಸಹ ನೀಟಾಗಿ ಸಿಗಲಿಲ್ಲ. ಸೊ ಹಾಗಾಗಿ ಇನ್ನೊಂದು ಅಂಗಡಿ, ಈ ಅಂಗಡೀಲಿ ತುಂಬಾ ಚೆನ್ನಾಗಿತ್ತು ಬ್ಯಾಗ್ಸ್ ಎಲ್ಲ.
ವ್ಲಾಗು ಈಗ ಬೆಳಗ್ಗೆಯಿಂದ ನನ್ನ ಬೆಳಗ್ಗೆಯಿಂದ ನನ್ನ ಮಗನಿಗೆ ಅಡ್ಮಿಷನ್ ಮಾಡಿಸೋದೇ ಆಗ್ಬಿಡ್ತು. ಆ್ಯಕ್ಚುಲಿ ಒಂದು ಬ್ಯಾಗ್ ಬೇಕಿತ್ತು, ಬ್ಯಾಗ್ ಹುಡುಕಿದ್ವಿ ಹುಡುಕಿದ್ವಿ ಹುಡುಕಿದ್ವಿ, ಒಂದು ಬ್ಯಾಗು ನೀಟಾಗಿರೋದು ಸಿಗಲಿಲ್ಲ. ಸೊ ಟೋಟಲಿ ಒಂದು ಬ್ಯಾಗ್ ಸಿಕ್ತು, ತುಂಬಾ ಚೆನ್ನಾಗಿದೆ. ಲಂಚ್ ಬ್ಯಾಗ್ಸು ಸಹ ಮತ್ತು ಒಂದು ವಾಟರ್ ಬಾಟ್ಲಿಗೆ ಸಪ್ರೇಟಾಗಿ ಫಸ್ಟ್ ಟೈಮ್ ಹೋಗ್ತಾರೆ ಸ್ಕೂಲಿಗಲ್ವಾ, ಸೊ ಹಾಗಾಗಿ ಪ್ರತಿಯೊಂದು ಸಹ ನಾವು ಹೊಸದು ತಗೋಬೇಕಾಗಿತ್ತು. ಅರ್ಜೆಂಟ್ ಅರ್ಜೆಂಟಾಗಿ ಎಲ್ಲ ಅಂಗಡಿ ಸುತ್ತರ್ದು ಸುತ್ತರ್ದು ಟೋಟಲಾಗಿ ಒಂದು ಬ್ಯಾಗು ಮತ್ತು ಲಂಚ್ ಬ್ಯಾಗ್ಸು ವಾಟರ್ ಬಾಟ್ಲಿ ಎಲ್ಲದೂ ಸಹ ತಗೊಂಡಿದ್ದೀನಿ. ನಿಮಗೂ ತೋರಿಸ್ತೀನಿ ಬನ್ನಿ. ಹೊಸ ಬ್ಯಾಗು ಅಲ್ಲ ಮಗ, ಚೆನ್ನಾಗಿದೆಯಾ? ಇಷ್ಟ ಆಯ್ತು? ಹಾಂ, ಒಮ್ಮ ಹೊಸ ಬ್ಯಾಗ್ ಮನೆ ಟೆಡ್ಡಿದು ತಗೊಂಬಂದೆ.
ಕಿತ್ತೋಗಿಲ್ಲ ಅದು, ಹಿಂದೆ ಅದೇ ರೀತಿ ಇರುತ್ತೆ. ಓಪನ್ ಮಾಡಿ ತೋರ್ಸ್ ಮಗ, ಏನೇನು ತಗೊಂಡೆ. ಮಧ್ಯದ ಜಿಪ್ ಓಪನ್ ಮಾಡು.
ಮಧ್ಯದ ಇದು ಇದು
ಹಾಂ, ಮಧ್ಯದ ಓಪನ್ ಮಾಡು.
ಇದು
ಈಸಿಯಾಗಿ ಬರುತ್ತಲ್ಲ, ಉಲ್ಟಾ ಇಟ್ಕೊಂಡಿದ್ದಾನೆ. ಯಾವತ್ತು ಬ್ಯಾಗು ಈ ರೀತಿ ಓಪನ್ ಮಾಡಬೇಕು, ಆಯಿತಾ?
ನಿಬ್ಬಾರ ನಂಬರ್ ನಿಂದೆ ನಿಂದೆ
ಹ್ಞೂ ಹ್ಞೂ ನಿಂದೆಮ್ಮ ಬ್ಯಾಗು, ಸ್ಕೂಲ್ ಬ್ಯಾಗು ಚೆನ್ನಾಗಿತ್ತ ಬ್ಯಾಗು? ಹಾಂ, ವಾಟರ್ ಬಾಟ್ಲು ತೋರಿಸು. ಪುನರ್ ಒಂದು ಹೊಸ ವಾಟ್ರ್ ಬಾಟ್ಲು ಇದೊಂದು ತೊಗೊಂಡ್ವಿ, ವಾಟ್ರ್ ಬಾಟ್ಲು ಒಂದು ತೊಗೊಂಡ್ವಿ. ಆಲ್ಮೋಸ್ಟ್ ಅಲ್ಲಿ ವಾಟರ್ ಬಾಟ್ಲು ಸ್ವಲ್ಪ ಸ್ಟೀಲ್ ಐಟಮ್ ಇರೋದೇ ಯೂಸ್ ಮಾಡಬೇಕು, ಸೊ ಹಾಗಾಗಿ ತೊಗೊಂಡ್ವಿ. ಲಂಚ್ ಬಾಕ್ಸ್ ತೋರ್ಸು ಮಗ.
ನಂಬರ್.
ಲಂಚ್ ಬಾಕ್ಸು ಸಹ ಸ್ಟೀಲ್ ಐಟಮ್ ಇರೋದೇ ತೊಗೋಬೇಕು. ಪ್ಲಾಸ್ಟಿಕ್ ಎಲ್ಲ ಆದಷ್ಟು ಯೂಸ್ ಮಾಡಬಾರ್ದು ಮಕ್ಕಳಿಗೆಲ್ಲ, ತುಂಬಾ ಅದು ಒಳ್ಳೆಯದಲ್ಲ. ಸೊ ಹಾಗಾಗಿ ಲಂಚ್ ಬಾಕ್ಸು ಸ್ಟೀಲ್ ಐಟಮ್ಸ್ ಇದೆ ತೊಗೊಂಡಿದ್ದು. ತುಂಬ ಈಸಿಯಾಗಿರೋದು ತೊಗೋಬೇಕು, ಮಕ್ಕಳಿಗೆ ಈಸಿಯಾಗಿ ಓಪನ್ ಮಾಡೋಕ್ಕೆ ಬರಬೇಕು. ಸೊ ಹಾಗಾಗಿ ಇದು ಚೆನ್ನಾಗಿತ್ತು. ಸೊ ಹಾಗಾಗಿ ಇದ್ರೊಳಗೊಂದು ಈ ಥರ ಒಂದು ಬಾಕ್ಸ್ ಇದೆ ನೋಡಿ, ತುಂಬಾ ಚೆನ್ನಾಗಿದೆ. ಸ್ಪೂನು ಸಹ ಇದೆ, ಗಟ್ಟಿ ಐಟಮು ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ತೊಗೊಂಡೆ. ಆನ್ಲೈನಲ್ಲಿ ಕೆಲವೊಂದು ಲಂಚ್ ಬಾಕ್ಸ್ನ ನಾನು ತೊಗೊಂಡಿದ್ದೀನಿ, ಆದಷ್ಟು ನನಗೆ ಅಷ್ಟೇನು ಚೆನ್ನಾಗಿರಲಿಲ್ಲ. ಸೊ ಹಾಗಾಗಿ ಶಾಪಲ್ಲೇ ಈಸಿಯಾಗಿ ಓಪನ್ ಮಾಡುವಂಥದ್ದು ಒಂದು ಬಾಕ್ಸನ್ನು ತಗೊಂಡೆ. ನನ್ನ ಮಗ ಬಾಕ್ಸ್ನ ಬೇಗ ಓಪನ್ ಮಾಡಬೇಕಲ್ವ, ಸೊ ಹಾಗಾಗಿ ಈಸಿಯಾಗಿ ಓಪನ್ ಮಾಡುವಂಥ ಬಾಕ್ಸನ್ನು ತಗೊಂಡೆ. ವಾಟರ್ ಬಾಟಲು ಅಷ್ಟೇ ಈಸಿಯಾಗಿ ನಾವು ಕ್ಯಾಪನ್ನು ಓಪನ್ ಮಾಡಿಕೊಂಡು ನೀರನ್ನು ಕುಡಿಬೋದು. ಎಷ್ಟು ಸಲ ಬಿದ್ದರೂ ಸಹ ಒಡೆದೋಗಲ್ಲ, ಸ್ಟೀಲ್ ಬಾಟಲಲ್ಲ. ಆದಷ್ಟು ಮಕ್ಕಳಿಗೆ ಪ್ಲಾಸ್ಟಿಕ್ಕನ್ನು ಅವಾಯ್ಡ್ ಮಾಡಲೇಬೇಕು. ಸೊ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye bye, see you.